2021 ಮಾಡೆಲ್, 45,000 ಓಡಿರೋ ಗಾಡಿಯನ್ನು ನಾನು ಹೇಳುವ ಈ ಪ್ರೈಸ್ಗೆ ಎಲ್ಲಾದರೂ ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. 2021 model Hero Xtreme, very good condition vehicle, ಬರೀ 45,000 ಓಡಿರೋ ಗಾಡಿ. ಇದರಲ್ಲಿ ಏನು ಮಾತಾಡ್ಲಿಕ್ಕಿಲ್ಲ, ಯಾಕೆಂದರೆ ಇದು ಮಾಡಲ್ ವೆಹಿಕಲ್. ಮಾಡಲ್ ವೆಹಿಕಲ್ ಏನು ಮಾತಾಡ್ಲಿಕ್ಕಿಲ್ಲ ಅಂದರೆ ನಿಮಗೇನೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ಆದರೆ ಇದರಲ್ಲಂತೂ ಏನು ಮಾತಾಡ್ಲಿಕ್ಕಿಲ್ಲ. 2021 ಮಾಡಲ್ ವೆಹಿಕಲ್ ಸ್ಟೂಡೆಂಟ್ಗಳೆಲ್ಲ ಎಲ್ಲರೂ ಲೈಕ್ ಮಾಡ್ತಾರೆ. ಯಾಕೆಂದರೆ ಇದೊಂದು FZ ಓಡಿಸ್ ಥರ ಆಗ್ತದೆ, NS ಓಡಿಸಿದ ಥರ ಆಗ್ತದೆ. ಅದಕ್ಕೋಸ್ಕರ ಸ್ಟೂಡೆಂಟ್ಗಳೇ ಎಷ್ಟು ಲೈಕ್ ಮಾಡ್ತಾರೆ. ಯಾಕೆಂದರೆ ಇದೊಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಷ್ಟೇ, ಮುನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದಷ್ಟೇ. ಮತ್ತು ಇವತ್ತು ನಾನು ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಎರಡನೇ ಶೋರೂಮ್ನಿಂದ ಎರಡನೇ ಬ್ರಾಂಚಲ್ಲಿರೋ ವೆಹಿಕಲನ್ನು ಕೂಡ ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, 2021 model, 2021 model Xtreme, 2021 model Hero Xtreme, ಬರೀ 45,000 ಓಡಿರೋ ಗಾಡಿ, ಡಿಸ್ಕ್ ಬ್ರೇಕ್ ಸಮೇತ ಇದೆ. ಇದು ನಿಮಗೆ ಸ್ಪೆಷಲ್ ಎಡಿಷನ್ ಅಂತ ಹೇಳ್ಬೋದು. ಕ್ಯಾಮರಾಮನ್ ಅವರೇ, ಹೀರೋ ಎಕ್ಸ್ಟ್ರೀಮ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. 2021 model Hero Xtreme, very good condition vehicle, ಬರೀ 45,000 ಓಡಿರೋ ಗಾಡಿ. ಇದರಲ್ಲಿ ಏನು ಮಾತಾಡ್ಲಿಕ್ಕಿಲ್ಲ, ಯಾಕೆಂದರೆ ಇದು ಮಾಡಲ್ ವೆಹಿಕಲ್. ಮಾಡಲ್ ವೆಹಿಕಲ್ ಏನು ಮಾತಾಡ್ಲಿಕ್ಕಿಲ್ಲ ಅಂದರೆ ನಿಮಗೇನೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ. ಆದರೆ ಇದರಲ್ಲಂತೂ ಏನು ಮಾತಾಡ್ಲಿಕ್ಕಿಲ್ಲ. 2021 ಮಾಡಲ್ ವೆಹಿಕಲ್ ಸ್ಟೂಡೆಂಟ್ಗಳೆಲ್ಲ ಎಲ್ಲರೂ ಲೈಕ್ ಮಾಡ್ತಾರೆ. ಯಾಕೆಂದರೆ ಇದೊಂದು FZ ಓಡಿಸ್ ಥರ ಆಗ್ತದೆ, NS ಓಡಿಸಿದ ಥರ ಆಗ್ತದೆ. ಅದಕ್ಕೋಸ್ಕರ ಸ್ಟೂಡೆಂಟ್ಗಳೇ ಎಷ್ಟು ಲೈಕ್ ಮಾಡ್ತಾರೆ. ಯಾಕೆಂದರೆ ಇದೊಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಲೈಕ್ ಮಾಡ್ತಾರೆ. ನನಗೆ ಕೂಡ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದೆ ಈ ಗಾಡಿ. ಯಾಕೆಂತಂದರೆ 2021 ಮಾಡೆಲ್, 45,000 ಓಡಿರೋ ಗಾಡಿಯನ್ನು ನಾನು ಹೇಳುವ ಈ ಪ್ರೈಸ್ಗೆ ಎಲ್ಲಾದರೂ ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯಾಕೆಂತಂದರೆ ಆ ಪ್ರೈಸ್ಗೆ ನಾನು ನಿಮಗೆ ಇವಾಗ ಈ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಕರೆಕ್ಟಾಗಿ ಈ ವೆಹಿಕಲನ್ನು ನೀವು ನೋಡ್ಕೊಂಡಿದ್ರೆ ಅಂತ ನಾನು ಇವಾಗ ಅಂದ್ಕೊಳ್ತಾ ಇದ್ದೇನೆ. ಇವಾಗ ನೀವು ಕಾಯ್ತಾ ಇರೋದು ಇದರ ಪ್ರೈಸ್ ಎಷ್ಟಾಗಿರ್ಬೋದು, ಇದರ ರೇಟ್ ಎಷ್ಟಾಗಿರ್ಬೋದು ಅಂತ. ಅದಕ್ಕೋಸ್ಕರ ನಾನು ಇವಾಗ ನಿಮಗೆ ಇದರ ರೇಟನ್ನು ಕೂಡ ಹೇಳಲಿಕ್ಕಿದ್ದೇನೆ. ನೀವು ಖುಷಿ ಪಡುವ ರೀತಿಯಲ್ಲಿ, ನೀವು ಇಷ್ಟಪಡುವ ರೀತಿಯಲ್ಲಿ ನಾನು ಇದರ ರೇಟ್ ಕೂಡ ನಿಮಗೆ ಹೇಳಲಿಕ್ಕಿದ್ದೇನೆ. ಬರೀ 55,000 ರೂಪಾಯಿಗೆ 21 ಮಾಡೆಲ್, ಅದು 45,000 ಓಡಿರೋ ಸ್ಪೆಷಲ್ ಎಡಿಷನ್ ಅಂತಲೇ ಹೇಳ್ಬೋದು. ಯಾಕೆ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಡಿಸ್ಕ್ ಬ್ರೇಕ್ ಸಮೇತ ಇದೆ. ಇವಾಗ ಈ ಗಾಡಿನ 55,000 ರೂಪಾಯಿ ಕೊಡ್ತಾ ಇದ್ದೇನೆ. ಬರೀ 55,000 ರೂಪಾಯಿಗೆ 21 ಮಾಡಲ್ ಎಕ್ಸ್ಟ್ರೀಮ್ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಈ ಗಾಡಿ ಬಗ್ಗೆ, ಈ ರೇಟ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಯಾಕಂದ್ರೆ ನೀವು ತಡ ಮಾಡಿದ್ರೆ ಈ ಗಾಡಿ ನಿಮಗೆ ಸಿಗೇ ಸಿಗಲ್ಲ. ಇವತ್ತೇ ಹೋಗುವ ಗಾಡಿ, ನಾಳೆವೇ ಹೋಗುವ ಗಾಡಿ. ನಿಮಗೆ ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ ತಕ್ಷಣ ಕಾಲ್ ಮಾಡಿ, ತಕ್ಷಣ ವಿಸಿಟ್ ಮಾಡಿ, ತಕ್ಷಣ ಪರ್ಚೇಸ್ ಮಾಡಿ. 21 ಮಾಡಲ್ ಎಕ್ಸ್ಟ್ರೀಮ್ ಅನ್ನು ಬರೀ 55,000 ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ 21 ಮಾಡೆಲ್ ಗಾಡಿ ಇದು. ಇದಕ್ಕೆ ಇವಾಗ ಶೋರೂಮ್ ಗಾಡಿ, ಶೋರೂಮಲ್ಲಿ ನೀವು ಹೊಸತು ತೆಗೆಯುವುದಾದ್ರೆ 1.5 ಲಕ್ಷಕ್ಕೆ ಹತ್ರ ಹತ್ರ ರೇಟ್ ಇದೆ. ಇವರು 21 ಮಾಡೆಲ್ ವೆಹಿಕಲ್ 55,000 ರೂಪಾಯಿಗೆ ನಿಜ ಕೊಡ್ತಾರ? ನಿಜ ಕೊಡ್ತಾರಲ್ಲ ಫ್ರೆಂಡ್ಸ್? ನಾನು ನಿಮಗೆ ಕೊಡ್ತಾ ಇದ್ದೇನೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ಎಕ್ಸ್ಟ್ರೀಮ್ ಅನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ರೆ, ಈ ಎಕ್ಸ್ಟ್ರೀಮ್ ಅನ್ನು ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ನಿಮಗಿದ್ರೆ, ಹೇಗೆ ಪರ್ಚೇಸ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಎಲ್ಲಿಗೆ ವಿಸಿಟ್ ಮಾಡೋದು, ನಮ್ಮ ಶೋರೂಮ್ ಎಲ್ಲಿದೆ, ನಿಮಗೆ ಸಂಶಯ ಬೇಕಾಗಿಲ್ಲ, ನೀವು ಕನ್ಫ್ಯೂಸ್ ಆಗಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ, ನಿಮಗೆ ಗೊತ್ತಾಗುವ ರೀತಿಯಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ ಹಾಗೂ ಮಾಹಿತಿ ಕೊಡಲಿಕ್ಕಿದ್ದೇನೆ. ನಮ್ಮ ಶೋರೂಮ್ ಎಲ್ಲಿದೆ ಇದರ ಮಾಹಿತಿ ಕೂಡ ನಿಮಗೆ ಕೊಡಲಿಕ್ಕಿದ್ದೇನೆ.
ಕರ್ನಾಟಕದಲ್ಲಿರುವ, ದಕ್ಷಿಣ ಕನ್ನಡದಲ್ಲಿರುವ, ಪುತ್ತೂರು ತಾಲೂಕಿನಲ್ಲಿರುವ, ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ನೀವು ವಿಸಿಟ್ ಮಾಡಬೇಕು. ಹೇಗೆ ವಿಸಿಟ್ ಮಾಡಬೇಕಂದ್ರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಮ್ಮ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಹಾಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, "ಹೆಲೋ ಸರ್, ನಮಗೆ ಈ ವೆಹಿಕಲ್ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದೆ" ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, ಲೊಕೇಶನ್ ಕಳಿಸಿ ಸರ್ ಅಂತ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು, ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು. ಇಲ್ಲಿಗೆ ನೀವು ವಿಸಿಟ್ ಮಾಡಿದರೆ ನಿಮಗೆ ಇದು ಬೇಡ ಅಂದರೂ ನಿಮಗೆ ಬೇಕಾದಷ್ಟು ಗಾಡಿಗಳಿದೆ, ನೋಡ್ಬೋದು, ಯಾವುದಾದ್ರೂ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಾನು ಇವಾಗ ವಿಡಿಯೋ ಮೂಲಕ ಕೊಡ್ತಿರೋ ಈ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ವೆಹಿಕಲ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ರೆ, ನಾನು ಆಫರ್ಲಿ ಕೊಡುವ ವೆಹಿಕಲ್ಗಳು ನಿಮಗೆ ನೋಡಬೇಕಂದಿದ್ರೆ, ಪರ್ಚೇಸ್ ಮಾಡಬೇಕಂದಿದ್ರೆ, ನಮ್ಮ MM Sharafuddin YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.